ಅಪ್ಪ, ಎಷ್ಟ್ ಚಂದ ಮಾಡ್ಕೊಂಡು ಕಲ್ಲಗರ್ಕು ಬಂದೆ ನಾನು. ಚಂದ ಮಾಡ್ಕೊಂಡು ಹಚ್ಕೋತೀನಿ ಈಗ, ಕೆಂಪಾಗ್ಬೇಕು. ಸುಷ್ಮಾ ಹೇಳ್ತಾ ಇತ್ತು, ಯಾರ್ ಕೈ ಕೆಂಪಾತದೆ ಅವ್ರ ಅತ್ತೆ ಘನ ಮಾಡ್ತಾಳೆ ಅಂತೆ. ನೋಡ್ಬೇಕು ಯಾರ್ ಕೈ ಕೆಂಪಾತದಂತ. ನಾ ಮಾತ್ರ ಚಂದ ಡಿಸೈನ್ ಮಾಡ್ಕೊಂಡು ಹಚ್ಕೋತೀನಿ. ನಿನ್ನೆ ನಮ್ಮನೆ ಗಂಡ್ಸು ಹತ್ರ ಒಂದ್ ಸ್ವಲ್ಪ ಸಾಮಾನ್ ತಗೊಬರಕ್ಕೆ ಹೇಳಿದ್ದೆ ಪ್ಯಾಟೆಯಿಂದ. ತಗೊಬಂದರೆ ಎಂತ ಘನ ಬಿಸಿಲಿದ್ರೆ ಒಂದ್ ಸ್ವಲ್ಪ ಅಂಗಲ್ದಾಗ ಒಣ ಹಾಕ್ಬೇಕು. ಮೆಣಸೆಲ್ಲ ಒಂದ್ ಸ್ವಲ್ಪ ಬಿಸಿಲಿಗೆ ಒಣ ಹಾಕಿ ಗಾರ್ ಮಾಡ್ಕೊಂಡು ಡಬ್ದಾಗ ಇಟ್ಕೊಂಡ್ರೆ ಘನ ಕಾತದೆ. ಒಂದ್ ಸ್ವಲ್ಪ ಈರುಳ್ಳಿನೂ ಅದೇ, ಅದ್ನ ಬಿಸ್ಲಾಗ ಹಾಕ್ಬೇಕು. ಮತ್ ಮಳೆಗಿಳೆ ಬಂತು ಅಂದ್ರೆ ಬಿಸ್ಲಾಗ ಹಾಕಕ್ ಆಗಲ್ಲ. ಬಿಸ್ಲದ್ದೇ ಏನಪ್ಪ, ಘನಕ್ಕಿರೋದು ಬಿಸಿಲು. ಹಾಕಿ ಬರ್ತೀನಿ, ಇಲ್ಲ ಅಂತಂದ್ರೆ ಆಮೇಲೆ ಮರ್ತೇ ಹೋಗ್ತದೆ ನಿಂಗೆ. ಹೊರಗಡೆ ಒಣ ಹಾಕೊಂಡ ಯಾರಾದ್ರೂ ಒಬ್ರು ಕುತ್ಕೋಬೇಕು, ಇಲ್ಲ ಅಂತಂದ್ರೆ ಘನ ಬಂದ್ಕೊ ಒಂದೇ ಬಾಯಿಗೆ. ಅದಕ್ಕೆ ನೋಡೋಣ, ತಮಣಿನೂ ಇಲ್ಲ ಇವತ್ತು, ಪುಟ್ಟಿನಾದ್ರೂ ಕುಯ್ಸಕ್ ಆತೀನ ನೋಡೋಣ. ಬಾಲೆ, ಏ ಬಾಲೆ, ಹೊರಗಡೆ ಒಂದ್ ಸ್ವಲ್ಪ ತರಕಾರಿ ಹುಣ್ಸೆಹಣ್ಣು ಮೆಣಸೆಲ್ಲ ಇರೋದು, ಒಣ ಹಾಕ್ತೀನಿ, ಒಂದ್ ಸ್ವಲ್ಪ ಹೊರಗಡೆ ಕುತ್ಕೊಂಡು ನೋಡ್ತೀಯನೇ? ಏ ಹುಡ್ಗಿ, ಕೇಳ್ತಾ ಇದ್ದೇನೆ. ಅಮ್ಮ, ನನ್ನ ಹತ್ರ ಆಗಲ್ಲ ಕಣೆ ಇವತ್ತು, ನಾ ಎಂತ ಒಂದ್ ಕೆಲಸ ಮಾಡ್ತಾ ಇದೀನಿ. ಇದ್ರದ್ದೊಂದಪ್ಪ ಕೆಲಸ ನೋಡಿದೆ ಹೋಗಕ್ಕೆ, ಎಂತಾರು ಒಂದ್ ಮಾಡ್ಕೊಂತ ಇರ್ತದೆ. ಒಂಚೂರು ಬಂದ ಅಮ್ಗೆನಾರು ಸಹಾಯ ಮಾಡೋಣ ಅಂತಿಲ್ಲ, ಇದ್ರದ್ದೇ ಮುಗಿಯಲ್ಲಪ್ಪ. ಒಂದೂ ಉಪಯೋಗಕ್ಕೆ ಬರೋದಲ್ಲ ಮಾತ್ರ. ಅದನ್ನ ಎಂತ ಮಾಡ್ತಾ ಇದ್ದಾಳೆ ಏನೇನ. ಘನ ಬಿಸಿಲಿರೋದು ಇವತ್ತು, ಒಂದೇ ಬಿಸಿಲು ಸಾಕೇ ನನ್ನ ಅಂದಾಜು. ಅಬ್ಬಾ, ಎಂತ ಬಿಸಿಲು ಹೊಡಿತದೆ. ಒಂದ್ ಹನಿ ಮಳೆ ಇಲ್ಲಪ್ಪ. ಒಂದ್ 2 ದಿನ ಬಂತು, ಆಮೇಲೆ ಇಲ್ಲವೇ ಇಲ್ಲ, ಪತ್ತೇನೇ ಇಲ್ಲ. ಟಿವಿಲೆಲ್ಲ ಎಂತ ಹೇಳ್ತಾ ಇದ್ರಪ್ಪ, ಹೊರಗಡೆ ಹೋಗ್ತಾ ಛತ್ರಿ ತಗೋ ಹೋಗ್ಬೇಕು, ಇಲ್ಲ ಅಂತಂದ್ರೆ ಟೊಪ್ಪಿ ಅಂತಾರು ಹಾಕೊಂಡು ಹೋಗ್ಬೇಕು ಅಂತ. ಅಲ್ಲ, ಯಾವತ್ತೂ ಹೇಳ್ದೆ ಇರೋರ ಈ ಸತಿನೇ ಹೇಳ್ತಾ ಇದಾರೆ ಹಿಂಗೆಲ್ಲ. ಅಂದ್ರೆ ಈ ಸತಿ ಅದನ್ ಯಾವ ತರ ಬಿಸಿಲು ಬಿದ್ದಿರ್ಬೇಡ ಅಂತ. ಹೌದಪ್ಪ, ನಾನು ಲಗುನ ಒಳಗಡೆ ಸೇರ್ಕೊ ಬಿಡ್ಬೇಕು, ಟೊಪ್ಪಿನೂ ಹಾಕೋ ಬರ್ಲ ನಾನು. ನಂಗಂತೂ ಬಿಸಿಲಿಗೆ ತಲೆ ಒಡ್ಡಕ್ ಬೇಡ, ತಲೆ ನೋವೇ ಬಂದು ಹೋಗ್ತದೆ. ಈ ತರ ಬಿಸಿಲು ಮಾತ್ರ ಎಂದು ಕಾಣ್ಲಪ್ಪ ನಾನು. ಮತ್ತೆ ಎಂತ ಅಲ್ಲ, ಮರ ಗಿಡ ಎಲ್ಲ ಪೂರಾ ಕಡ್ಕೊ ಹೋದ್ರೆ ಮತ್ತೆ ಎಂತ ಆತದೆ, ಹಿಂಗೆ ಆಗುದೇ.
ಪುಟ್ಟಿ ಅಂತೂ ಬರೋ ನಮ್ಮಿ ಕಾಣಲ್ಲ. ಒಂದ್ ಸ್ವಲ್ಪ ಹೊತ್ತು ನಾನೇ ಕುಂತ್ಕೋತೀನಿ ಇಲ್ಲೇ. ಮನೆ ಬದಿ ಒಂದ್ ಸುಮಾರು ಕೆಲ್ಸ ಅದಾವೆ. ಅದ್ರಾಗೂ ಊರ್ ಹಬ್ಬ ಬೇರೆ ಬಂತು. ಊರ್ ಹಬ್ಬಕ್ಕಂತೂ ಅದು ಇದು ಸಾಮಾನ್ ತರಿಸ್ಬೇಕು, ಕೋಳಿ ಕೊಯ್ಸ್ಬೇಕು. ಒಂದ್ ಎರಡು ಕೋಳಿ ಬಿಟ್ಟಿದ್ವು, ಅದನ್ನ ತಗೋ ಹೋಗಿ ಕೊಯ್ಸ್ಕೊ ಬರ್ಬೇಕು. ಊರ್ ಹಬ್ಬ ಅಂದ್ರೆ ಎಂತ ಕಮ್ಮಿ ಕೆಲ್ಸ ಇರ್ತದ? ಒಂದ್ ಎರಡು ಸಾಮಾನ್ ಬೇಕಂತ. ಊರ ಸಾಮಾನು ಒಂದಿನ ಲಿಸ್ಟ್ ಮಾಡ್ಕೊಂಡು ನಮ್ಮನೆ ಗಂಡ್ಸ ಹತ್ರ ಕೊಡ್ಬೇಕು. ಅದಕ್ಕಿನ ಎಷ್ಟು ಖರ್ಚಾಗ್ತದ ಏನೇನ. ನಮ್ಮನೆ ಗಂಡ್ಸು ಹುಷಾರ್ ತಪ್ಪದಾಗ ಹೇಳ್ಕೊಂಡಿದ್ದಾಗಿತ್ತು. ಎರಡು ಕೋಳಿ ಅದಾವೆ, ಎರಡು ಈ ಸತಿ ಕೊಯ್ಸದೆ. ಕೋಳಿ ಸಾರಿಗೆ ಅದು ಇದು ಸಾಮಾನು, ಉಳ್ಳಾಗಡ್ಡೆ, ಟೊಮಾಟೊ ಅಂತ ಹೇಳ್ಕೊಂಡು ಒಂದ್ ಎರಡು ಖರ್ಚಿಲ್ಲಪ್ಪ. ದುಡಿಯೋರು ಒಬ್ರು ಎಂತ ಎಂತ ಅಂತ ನೋಡೋದು. ನಮ್ ತಮಣಿ ಪುಟ್ಟಿ ಒಂದ್ ದೊಡ್ಡ ಆಗಿ ಘನ ಮಾಡ್ಕೊ ಕಲ್ತ್ಕೊಂಡು ಒಂದ್ ಘನ ಕಡೆಗೆಲ್ಲರೂ ಕೆಲಸ ಹಿಡ್ಕೊಂಡ್ರೆ ಎಂತಾರು ಒಂದ್ ಸ್ವಲ್ಪ ಸುಧಾರಣೆ ಕಾಣ್ಬೋದು. ಇಲ್ಲ ಅಂತಂದ್ರೆ ಎಂತದೂ ಇಲ್ಲ ಮಾತ್ರ. ಏನ್ ಇವು ನಮಗ್ ಸಾಕ್ತಾವ? ನಮ್ ಕೈ ಕಾಲ್ ಬಿದ್ದೋಗೋವರೆಗೂ ನಾವೇ ಇವ್ರನ್ನ ಸಾಕ್ಬೇಕ. ಒತ್ಗೆಮ್ಮ, ಓ ಅತ್ಗೆಮ್ಮ, ಓ ಲಕ್ಷ್ಮಿ, ಬಾರೇ. ಅಲ್ಲ, ಎಂತ ಮಾತಾಡ್ಕೊಂತ ಇದೀರಿ ಮರ್ರ? ಎಂತ ಬಾರಿ ಬಾರಿ ಸಾಮಾನೆಲ್ಲ ಒಣ ಹಾಕ್ಯಾರಪ್ಪ. ಬಿಸಿಲು ಗಾನೆ ಕದಲೇನ್ರಿ? ಹೌದ್ ಕಣೆ, ಬಿಸಿಲೊಂದ್ ಘನ ಬೀಳ್ತಾ ಇದೆ. ಎಂತಾರು ಒಣಸ್ಕೋಬೇಕು ಅಂದ್ರೆ ಒಣಸಕ್ಕೊಂದ್ ಘನ ಕದೆ ನೋಡು ಬಿಸಿಲ. ತಲೆ ಒಡ್ಡ ಆಟಿಲ್ಲ. ಅದು ಎಂತ ಕಾತಾರೆ ಬಿಸಿಲು ಬೀಳ್ತಾ ಇದೆಯೋ ಏನೇನ. ಹೌದ್ ಕಣ್ರಿ, ಟಿವಿಲೆಲ್ಲ ತೋರಿಸ್ತಾ ಇದಾರೆ ಕಂಡಿರಾ? ಹೌದ್ ಮರತಿ, ಒದ್ನೇ ಮಾತಾಡ್ಕೊಂತ ಇದ್ದೆ. ಎಂತ ಹೊರಗಡೆ ಹೋದ ಟೊಪ್ಪಿ ಮತ್ತೆ ಇಲ್ಲಂದ್ರೆ ಛತ್ರಿ ಎಲ್ಲ ತಗೋ ಹೋಗ್ಬೇಕಂತಲ್ಲ. ಹೌದ್ ಮರ, ಬೆಂಗಳೂರು ಬದಿಗಂತೂ ಮಳೆನೇ ಇಲ್ಲಂತೆ ನೋಡಿ. ಹೌದ್ ಕಣೆ, ಮರ ಎಲ್ಲ ಕಡ್ದು ಹಾಕಿ ಎಲ್ಲ ಬದಿಗೂ ಅದು ಇದು ಕಟ್ತಾ ಹೋದ್ರೆ ಮಳೆನವರು ಎಲ್ಲಿಂದ ಬರೋದು ಹೇಳು ನೋಡೋಣ. ನಮ್ಮೂರ್ನಾಗೆ ಈ ತರ ಗಿಡ ಮರ ಇದ್ಕೊಂಡೆ ಈ ತರ ಸೆಕೆ, ಈ ತರ ಬಿಸಿಲು, ಇನ್ನು ಅಲ್ಲೆಲ್ಲ ಕೇಳ್ಬೇಕಂತ. ಹೌದಪ್ಪ ಮರ್ರ, ದೂರದಿಂದ ನೋಡಕಷ್ಟೇ ಚಂದ ಅಂತ ಮಾಡೇನ್ ನೋಡಿ ಬೆಂಗಳೂರು ಪ್ಯಾಟೆ. ಇಲ್ಲ ಭಾರಿ ಕಷ್ಟ. ನಮ್ಮಿ ಹಳ್ಳಿನೇ ಚಂದ ಅಲ್ಲೇನ್ರಿ ಅತ್ತಿಯಮ್ಮ? ಗನಾಕ್ ಹೇಳ್ದಿ ಕಣೆ, ಆ ಬೆಂಗಳೂರು ಬದಿ ಮಕ್ಳು ಅದಾವಲೆ, ನಮ್ಮ ಹಳ್ಳಿ ಸೈಡ್ ಬರ್ಬೇಕ್ ಕಣೆ. ಅಯ್ಯೋ ಒಂದು ಖುಷಿ ಅಂದ್ರೆ ಅದು ಹೇಳೋದಲ್ಲ ನೋಡು, ಆ ತರ ಖುಷಿ ಅವಕ್ಕೆ. <laughs> ಹೌದು ಮರ್ರ, ನಮ್ ಹಳ್ಳಿ ಅಂದ್ರೇನೆ ಚಂದ. ಹೌದಪ್ಪ ಮಾರೈತಿ, ಅದಿನ್ ಯಾವ ಜನ್ಮದಾಗೆ ಅದಿನ್ ಏನ್ ಪುಣ್ಯ ಮಾಡಿದ್ವೋ ಏನೋ ನಾವು. ಹಳ್ಳಿ ಜೀವನ ಚಂದನೇ ಸರಿ. ಇಲ್ಲಿ ಹೊಳೆ, ನೀರು, ಹಕ್ಕಿ, ಅಯ್ಯಪ್ಪ ಹೇಳೋದೇ ಬ್ಯಾಡ, ಭಾರಿ ಚಂದ ಕಣೆ. ಬೆಳಗು ಹೊತ್ತಾಗ ನೋಡ್ಬೇಕು ನೋಡ. ಹೌದಪ್ಪ ಮಾರ್ರ.
ಅಲ್ರಿ ಅತ್ತಿಗೆಮ್ಮ, ಏನ್ರಿ ಸಾಮಾನೆಲ್ಲ ಬಾರಿ ಒಣ ಹಾಕಿರಿ? ಎಂತ ಮಳೆಗಾಲಕ್ಕೇನಲ್ಲ? ಘನ ಹೇಳ್ದೆ ಕಣೆ, ಈಗ ತಿನ್ನಕ್ಕಿಲ್ಲ. ನಿನ್ನೆ ನಮ್ಮನೆ ಗುಣಸೂತ್ರೆ ತರಕ್ ಹೇಳಿದ್ದೆ, ಪ್ಯಾಟಿ ಹೋಗು ತಗೋ ಬಂದರೆ. ಇದು ಎಂತದಿಲ್ಲ, ಒಂದ್ 2 ದಿನದಲ್ಲಿ ಖಾಲಿ ಆತಾವ್ ಕಣೆ. ಉಳ್ದ್ರಿನ್ ಮೆಣಸು ಹುಳ್ಸಿನ್ ಮಾತ್ರ ನೋಡು. ಉಳ್ಳಾಗಡ್ಡೆ ಎಲ್ಲ ದಿನಾ ಬೇಕಲ್ಲ ಅಡ್ಗೆಗೆ, ಖಾಲಿ ಆಗ್ ಹೋಗ್ತದೆ. ಒಣಸಾದ್ರೂ ಡಬ್ಬೆಗೆ ಹಾಕಿಟ್ರೆ ಘನ ಗಾರ ಹಾಕೊಂಡು ಉಳಿತದಂತ ಬಿಸ್ಲಿಗೆ ಹಾಕಿದ್ ಕಣೆ. ನಮ್ಮನೆ ತಮಣಿನೂ ಇಲ್ಲ ಇವತ್ತು. ಪುಟ್ಟಿನಾದ್ರೂ ಕುತ್ಕೊಂತ ಹೇಳಕ್ಕೆ ಅದಿನ್ ಎಂತ ಮಾಡ್ತದಲ್ಲ ಎಂತದೇನೋ ಕಣೆ. ಒಂದ್ ತಾಸತ್ತು ಒಳಗಡೆ ಹೋಗ್ಕೊಂಡು ಅದಿನ್ ಏನ್ ಮಾಡ್ತಾ ಇದ್ದಾಳೆ ಏನೇನ, ನಾನೇ ಕುತ್ಕೊ ಸಾಯ್ಬೇಕು. ಅದಕ್ಕೆ ಒಂದ್ ತಾಸ್ ಕುತ್ಕೊಂಡ್ ಹೋಗೋಣ ಅಂತ ಕುತ್ಕೊಂಡಿದ್ದೆ. ಅಡ್ಗೆ ಹಂಗ ನಿನ್ನದೇ ಇರೋದು, ಸಾಕು ಅನ್ನ ಒಂದ್ ಮಾಡ್ಕೋತೀನಿ, ಸಾಕು ಬಿಡ. ಹೌದ್ ಮರ್ರ, ನಮ್ಮನೇಲಿ ಎಂತದೂ ಇಲ್ಲ, ಪ್ಯಾಟೆಯಿಂದ ತಂದ್ಕೋಬೇಕು. ಅದ್ರಾಗೂ ಊರ್ ಹಬ್ಬ ಒಂದ್ ಬಂತಲ್ಲನ್ರಿ, ಎಂತ ಕಮ್ಮಿ ಖರ್ಚಿರೋದೇನ್ರಿ ಅತ್ತಿಯಮ್ಮ. ನಾವೊಂದ್ 2 ಕೋಳಿ ಬಿಟ್ಟವ್ ಕಣ್ರಿ, ಅದ್ನೊಂದು ಕೊಯ್ಸ್ಬೇಕು ಈ ಸತಿ. ನಮ್ಮ ಅತ್ತೆ ಆರಾಮಿಲ್ಲಾದಾಗ ನಮ್ಮ ಅತ್ತೆ ಹೆಸ್ರಾಗ್ ಬಿಟ್ಟಿದ್ ಕಣ್ರಿ, ಒಂದ್ 2 ಇರೋದು, ಅದ್ನೊಂದು ಕೊಯ್ಸ್ಕೊ ಬರಕ್ ಹೇಳ್ಬೇಕು ನಮ್ಮಲ್ಲ ಅವ್ರ ಹತ್ರ. ನಿನ್ನೆ ಅದೇ ಒಂದ್ಸತಿ ನಮ್ಮಲ್ಲಿ ಮಾತಾಡಾತು, ಸಾಮಾನ್ ಸುಮಾರು ಬೇಕು ಮತ್ ಚೀಟಿ ಮಾಡ್ಬೇಕಂತ ಅದೇ ಮಾತಾಡ್ಕೊಂತ ಇದ್ವಿ. ಕೈಯಾಗ ಮಾತ್ರ 1 ರೂಪಾಯಿ ಕಾಸಿಲ್ಲ ಕಣ್ರಿ. ಅದಿನ್ ಎಂತ ಊರ್ ಹಬ್ಬ ಮಾಡೋದೇ ಏನೇನ ದೇವ್ರಿಗೆ ಗೊತ್ತು. ನಮ್ದೇನ್ ಎಂತ, ನಮ್ದು ಅದೇ ಕತೆ ಕಣೆ. ಅದ್ನೇ ಹೇಳ್ಕೊಂತ ಇದ್ದೆ, ನಮ್ಮನೆ ತಮ್ಮಣಿ ಬಾಲೆ ಒಂದ್ ದೊಡ್ಡ ಆಗಿ ಘನ ಮಾಡ್ಕೊಳ್ತ್ಕೊಂಡು ಎಲ್ಲಾದ್ರೂ ಕೆಲ್ಸ ಗಿಲ್ಸ ಹಿಡ್ಕೊಂಡ್ರೆ ಒಂದ್ ಸ್ವಲ್ಪ ಸುಧಾರಿಸ್ಬೋದು ಅಂತ. ಹೌದು ಮರ್ರ, ಅವ್ರೇನ್ ಸುಧಾರಿಸ್ತಾರ ಎಂತದೇನ, ನಮ್ಮನೆ ಮಕ್ಕಳದು ಅದೇ ಕತೆನೆ. ಸರಿ ಆತ್ರಿ ಅತ್ತಿಗೆಮ್ಮ, ನಾನು ಹೋಗ್ತೀನಿ, ಮನೆ ಕಡೆ ಕೆಲ್ಸ ಅದೇ ಮರ್ರ. ಮನೆ ಚೆಕ್ ಮಾಡೋದೆಲ್ಲ ಹಂಗೆ ಅದೇ, ಅದಿನ್ ಯಾವಾಗ ಮಾಡೋದ ಏನೇನ, ಬಿಂಜಲ ಹೊಡಿಬೇಕು ಒಂದ್ ಕಡೆಗೆ. ಬತ್ತೀನಿ ನಾನು. ಆತ್ ಕಣೆ, ನಂಗೂ ಕೆಲ್ಸ ಇರೋದು, ಎಲ್ಲೂ ಜಾನುವಾರೆಲ್ಲ ಬರಂಗಿಲ್ಲ, ಬಿಸ್ಲಾಗ್ಯದೆ. ಒಂದ್ ಸ್ವಲ್ಪ ಹಿಂಗೆ ಇರ್ಲಿ, ನಾನು ಒಳಗಡೆ ಏನಾದ್ರೂ ಸಣ್ಣ ಪುಟ್ಟ ಕೆಲ್ಸ ಇದ್ರೆ ಮಾಡ್ಕೋತೀನಿ. ಆತ್ರಿ ಅತ್ತಿಗೆಮ್ಮ, ಬತ್ತೀನಿ. ಹಿಂಗೆ ಇರ್ಲಿ, ನಾನು ಒಳಗಡೆ ಹೋಗಿ ಎಂತಾರು ಕೆಲ್ಸ ಇದ್ರೆ ಮುಗಿಸ್ಕೊಬತ್ತೀನಿ. ಒಂದ್ ರಾಸಿ ಪಾತ್ರೆ ಅದಾವೆ, ನಮ್ ಬಾಲೆನಾರು ತೊಳ್ದಿದ್ರೆ ಆಗಿರೋದಪ್ಪ. ಉದ್ಕಂತೂ ಕೈ ಕುರಿ ಕಾತದಂತಿ. ಇವಕ್ಕೆಲ್ಲ ಕೈಗೆ ಮಸಿ ಎಲ್ಲ ತಾಗ್ಬಾರ್ದು, ಬೆಳ್ಳಗಿರ್ಬೇಕು ಅಂತಾರೆ. ಇವರೆಲ್ಲ ಇದನ್ನ ಏನ್ ಮಾಡ್ಕೊ ಹೋತಾರ ನಮ್ ನಂತ್ರ. ಆಹಾ, ಚಂದಾತು. ದೇವ್ರೆ, ಘನ ಮಾಡ್ಕೊ ಬಣ್ಣ ಒಂದ್ ಬಂದ್ರೆ ಸಾಕು. ಅಲ್ಲ, ಇದೇನ್ ಭಾಷೆ ಬರ್ದಿರೋ ಹುಡುಗಿನಪ್ಪ, ಆಗ್ಲಿಂದ ಕರೀತಾ ಇದೀನಿ ನಾನು. ಅಲ್ಲ ಕಣೆ ಬಾಲೆ, ಆಗ್ಲಿಂದ ಹೊರಗಡೆ ಒಂದ್ ಸ್ವಲ್ಪ ಅದು ಇದು ಸಾಮಾನು ಅಂತ ಒಣೆ ಹಾಕ್ಯನ್ ನಾನು. ಒಂದ್ ಸ್ವಲ್ಪ ಕುತ್ಕೋತೀಯನ ಅಂತ ಕರ್ದ್ರೆ ನೀ ಇಲ್ಲಿ ಮುದ್ರಂಗಿ ಹಚ್ಕೋತದಿ ಅಲ್ಲ. ಎಲ್ರು ರಾತ್ರಿ ಅಂತ ಹೇಳ್ಕೊ ಹಚ್ಕೊಂಡ್ರೆ ಇದು ಹಗಲಿಗೆ ನೀವು ದೇವ್ರನ್ನ ಕೂರ್ಸ್ಕೊಂಡದೆ ಕೈ ಮೇಲೆ.
ಹೋಗಲ್ಲಿ, ಒಂದ್ ರಾಸಿ ಪಾತ್ರೆ ಇರೋದು, ರಾತ್ರಿನೂ ತೊಳಿಯಕ್ಕಾಗಲ್ಲ ನನ್ನ ಹತ್ರ, ಕರೆಂಟ್ ಇಲ್ಲ ಆಗಿತ್ತು. ಒಂದ್ ರಾಸಿ ಪಾತ್ರೆ ಹಂಗೆ ಅದ ಅಲ್ಲಿ, ಹೋಗು ತೊಳ್ಕೊಬ ಹೋಗು. ಅಲ್ಲ ಮರೈತಿ, ಕಂಡು ಕಂಡುಕೊಂಡು ನೀ ಹೇಳು ಸಾಕು. ನೋಡ್ತದೀಯ, ಕೈ ಪೂರಾ ಮದ್ರಂಗಿ ಹಚ್ಕೊಂಡ ನಾನು, ಅದ್ರಾಗ ಮತ್ ಪಾತ್ರೆ ತೊಳಿಯಕ್ ಹೋಗ್ಬೇಕಂತೆ. ಊಟ ಮಾಡಕ್ಕೆ ಪಾತ್ರೆ ಇಲ್ಲ ಅಂತಂದ್ರೆ ಬೇಜಾರಿಲ್ಲ ಕಣೆ, ನಾ ಮಾತ್ರ ತೊಳಿಯಕ್ ಹೋಗಲ್ಲ. ಅಲ್ಲ, ನಿಂಗೆ ಏನ್ ಹೊಟ್ಟೆಗೆ ಹಾಕ್ತಿದೇನೆ ಇದು? ಆ ನೋಡೋಣ ನಂಗಾರೆ. ಅಮ್ಮ, ನನ್ನ ಹತ್ರ ಬೆಳಗು ಬೆಳಗು ನೀ ಜಗಳ ಮಾಡ್ಬೇಡ ಆತಾ. ಮದ್ರಂಗಿ ಹಚ್ಕೊಂಡೆ ನಾನು, ಚಂದ ಕೆಂಪಾಗದಂತೆ. ನಾನು ಈಗ ತೆಗ್ದ್ರೆ ಬಣ್ಣನೇ ಬಂದಿರಲ್ಲ. ರಾತ್ರಿ ಮಲ್ಕೊಂಡಾಗ ಹಚ್ಕೊಳಕ್ಕೆ ನಂಗ್ ಬೇಗ ನಿದ್ರೆ ಬಂದು ಹೋಗೋದ್ ಕಣೆ. ಮಲ್ಕೊಂಡಾಗ ಆ ಕಡೆ ಮುಖಕ್ಕೆಲ್ಲ ತಾಗೋದು, ಅದಕ್ಕೇನೆ ಈಗ್ಲೇ ಹಚ್ಕೊಂಡೆ ನಾನು. ಪ್ಲೀಸ್ ಕಣೆ ಅಮ್ಮ, ನೀನೇ ತೊಳಿಯೇ, ರಾತ್ರಿ ಬೇಕಾದ್ರೆ ನಾ ತೊಳಿತೀನಿ ಆತಾ. ಹೌದ್ ಹೌದ್, ಬಾರಿ ತೊಳೆಯಲ್ ನೀನು, ನಾನ್ ಕಂಡಿರೋದೇಯ. 8 ಗಂಟೆ ಆದ್ಕೋ ಮನೆಯಿಂದ ಹೊರಗಡೆ ಅಂತ ಬೀಳಲ್ಲ, ಇನ್ ಪಾತ್ರೆ ತೊಳಿಯಕ್ ಹೋತೀಯ ನೀನು? ಆ ಅಮ್ಮ ಪ್ಲೀಸ್ ಕಣೆ. <laughs> ಅಮ್ಮ, ನನ್ನ ಹತ್ರ ಆಗಲ್ಲ, ಇವತ್ತೊಂದ್ ದಿವಸ ನೀ ಹಂಗಾರು ಮಾಡ್ಕೊ ತೊಳೆ, ನಾಳೆಯಿಂದ ಪ್ರಾಮಿಸ್ ಕಣೆ, ನಾನೇ ತೊಳಿತೀನಿ ಆತ. ಅಮ್ಮ, ಎಷ್ಟ್ ಕೆಂಪಾತದಂತೆ ಗೊತ್ತಾ? ನೋಡೆ, ಕೈ ಹಚ್ಕೊಂಡೆ ನಾನು, ಗನಕಾಗಿರೋದೇನೆ. ಕೈಗ್ ಮಾತ್ರ ಎಂತ ಹಚ್ಕೊಂಡಿಯ, ನಿನ್ ಸೊಡ್ಡಿಗೆಲ್ಲ ಒಂದ್ ಸ್ವಲ್ಪ ಹಚ್ಕೋಬೇಕಾಗಿತ್ತು. ಥೋ ಮರತಿ, ಎಂತಾರು ಹೇಳ್ತೀಯ ನೀನು. ಬಾ, ನಿಂಗೂ ಹಚ್ಕೊಡ್ತೀನಿ ನಾನು. ಅಯ್ಯೋ ಪುಣ್ಯತ್ಮಗಿತ್ತೆ, ಒಂದ್ ರಾಶಿ ಕೆಲ್ಸ ಇರೋದಲ್ಲಿ ಇದನ್ನ ಹಚ್ಕೊಂಡ ಕುತ್ಕೊಂಡ್ರೆ ಕೆಲ್ಸ ಮಾಡೋರ್ ಯಾರ? ನೀ ಮಾಡ್ತೀಯ ಹೋಗಿ? ನಾನೇ ಮಾಡ್ಕೊ ಸಾಯ್ಬೇಕು. ಥೋ ಅಮ್ಮ, ರಾಶಿ ಹೊತ್ತು ಬ್ಯಾಡ ಕಣೆ, ಒಂದ್ ತಾಸ ಒಣಗ್ ಹೋತದ್ ನೋಡು. ಆಮೇಲೆ ಒಣಗ್ ಬಿದ್ದು ಹೋದ್ರೆ ಕಲರ್ ಬಂದಂಗೆ ಕಣೆ, ಅದ ಬಣ್ಣ ಬಂದಿರ್ತದೆ. ಬಾ ನೀನು, ನಿಂಗ್ ಘನ ಕಲರ್ ಬರ್ತದ ಕಣೆ, ಯಾವಾಗ ನಿನ್ ಕೈಗೆ ಮಸ್ತ್ ಬಣ್ಣ ಬರೋದು. ಬಾರೆ ಅಮ್ಮ, ಹಚ್ಕೊಡ್ತೀನಿ ನೋಡ, ನಾ ಇಲ್ಲಿ ಘನ ಮಾಡ್ಕೊ ಹಚ್ಕೊಂಡನೆ. ಅಪ್ಪ, ಏನ್ ಜೀವ ತಿಂತದ ಏನೇನಪ್ಪ ಹುಡ್ಗಿ. ಬ್ಯಾಡ ಕಣೆ ಬಲೆ ನಂಗೆ. ಒಂದ್ 2 ದಿನದಾಗೆ ಆ ಪಾತ್ರೆ ಎಲ್ಲ ತಿಕ್ಕೋದು, ಬಟ್ಟೆ ಸೆಳೆಯೋದು ಮಾಡಿದ್ರೆ 2 ದಿನದ ಬಣ್ಣ ಎಲ್ಲ ಕಿತ್ಕೊ ಹೋಗ್ತದೆ. ನಮ್ಮ ಕೈಗೆಲ್ಲ ಮದ್ರಂಗಿ ಅಂತೆ. ಅಮ್ಮ, ಜೀವಕ್ಕೆಲ್ಲ ತಂಪಾತದಂತೆ ಗೊತ್ತಾ ಮದ್ರಂಗಿ ಹಚ್ಚೋದ್ರಿಂದ, ಎಂತದೂ ಆಗಲ್ಲ. ಬಾ ನೋಡೋಣ, ಬೇಕಿದ್ರೆ ಒಂದಿನ ತಲೆ ಹಚ್ಕೊಡ್ಬಾಲೆ ಆತ. ಒಲ್ಲೊಲ್ಲೊಲ್ಲಲ್ಲಿ ಒಂದೊಂದು ಹಣ್ಣು ಕೂದ್ಲಾಗೈತ್ ಕಣೆ, ಬಿಳಿ ಬಿಳಿ ಎದ್ದು ಕಾಣ್ತಿದೆ. ಒಂದಿನ ತಲೆಗೆ ಒಂದ್ ಸ್ವಲ್ಪ ಚಂದ ಮಾಡ್ಕೊ ಹಚ್ಕೊಡತ. ಆತ್ ಮಾಡ್ತಿ, ತಲೆಗ್ ಬೇಕಾದ್ರೆ ಹಚ್ಕೊಡ್ತೀನಿ ನಾನು. ಈಗ ಬಾ, ನಿನ್ ಕೈಗೆ ಹಚ್ಕೊಡ್ತೀನಿ. ಥೋ, ಬೆನ್ನಿ ಹಿಡ್ದಿದ್ ಬೇತಾಳನಪ್ಪ ಇದೊಂದು ಹುಡ್ಗಿ. ತಗ ಹಚ್ಚು. ಮೊದ್ಲೇ ಹೇಳಿದ್ ನೋಡ್ ಬಾಲೆ, ನಂಗ ಮಂಗ್ ಮಂಗಂತರ ಆ ಡಿಸೈನ್ ಪಿಜೈನ್ ಎಲ್ಲ ಬೇಡ. ನಾವೆಲ್ಲ ಮುಂಚೆ ಹಚ್ಕೋತಿದ್ವಲ್ಲ, ಆ ತರ ಮಾಡ್ಕೊ ಹಚ್ಚರೆ ಸಾಕು. ರಾಶಿ ಎಲ್ಲ ಹಚ್ಚಕ್ ಹೋಗ್ಬೇಡ. ಯಾರು ನೋಡ್ದಾರ ಸುಶೀಲಕ್ಕ ಈಗ ಹೋಗಕ್ಕಾಲ್ದ ಎಂತಕ್ ಬೇಕಾಗಿತ್ತು ಅಂತಾರೆ. ಹೌದ್ ಕಣೆ, ಭಾರಿ ವಯಸ್ಸಾಗಿರೋದ್ ನಿಂಗೆ. ಆ ತಾತ್ ಲಗುನ್ ಹಚ್ಚ ಮರತಿ ನೀನು. ನಿಮ್ಮ ಅಪ್ಪಾಜಿ ಬಂದ್ರೆ ಬಾಯಿಗೆ ಬಂದಂಗ್ ಹೇಳ್ತಾರ ಮಾತ್ರ.
ಅಮ್ಮ ಸಾಕ ನೋಡು. ಅಪ್ಪ ಸಾಕ್ ಮಾರೈತಿ, ಒಂದ್ ಸ್ವಲ್ಪ ಹಚ್ಚು ಅಂದ್ರ ಇಡೀ ಕೈ ಪೂರ ಹಚ್ಚಿಟ್ಟಾಳೆ. ಚಂದ ಕಾಣ್ತದ ಕಣಿ ಅಮ್ಮ. ಆತ್ ಆತ್ ಬಿಡ. ಈಗ ಇದು ಒಣಗ ತನಕ ಕಾಯ್ಬೇಕು ನಾನು. ಬ್ಯಾಡ ಅಂತಂದ್ರೆ ಕೇಳಲ್ಲ. ವಾಯ್ ಗಣಕದಿರಾ? ಮತ್ತೆ ವಿಡಿಯೋ ಹೆಂಗ ಅನ್ಸ್ತಾ? ನಿಮ್ಮಲ್ಲ ನೀವು ಅಮ್ಮ ಮಗಳು ಇದೇ ತರ ಯಾವಾಗಾರು ಮದ್ರಂಗಿ ಹಚ್ಕೊಂಡಿರಾ? ನಾವೆಲ್ಲ ಹಿಂಗೆ ಆಗಿತ್ಕೊಂಡ್ರಿ, ಸಣ್ಣ ಇರ್ಬೇಕಾರೆಲ್ಲ ಹಿಂಗೆ ಆಗಿತ್ತ. ನಾವು ನಮ್ಮ ಅಮ್ಮಗ್ ಹಚ್ಚೋದೆಲ್ಲ ಮಾಡ್ತಿದ್ವಿ. ನಿಮ್ಗೆಂತ ಇಷ್ಟ ಆತಾ? ನೀವು ಹಿಂಗೆ ಮಾಡ್ತಿದ್ರ ಅನ್ನಂಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ ಆತಾ. ಹಂಗೆ ವಿಡಿಯೋ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಂಗೆ KS Kannada cartoon channel subscribe ಮಾಡ್ಕೊಳ್ಳಿ. ನಿಮ್ ಫ್ರೆಂಡ್ಸಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ ಆತಾ. ಬರ್ತೀವಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.